Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ಎಲ್ಲರೂ ನಮ್ಮ ಭೌತಿಕ ದೇಹದಿಂದ ಇತರರಿಗೆ ನಿಸ್ವಾರ್ಥ ಸೇವೆ ಮಾಡಿ ಬೇರೆಯವರ ಸೌಖ್ಯವೇ ನಮ್ಮ ದೇಹದ ಕರ್ತವ್ಯ ಎಂದು ಚಿಂತನೆ ಮಾಡಿ. ನೀವು ಫಲಾಪೇಕ್ಷೆ ಬಯಸಬೇಡಿ, ಸಮಾಜದ ಒಳಿತಿಗೆ ಕೆಲಸ ಮಾಡಿ. ಇದನ್ನು ನೀವು ಮಾಡಿದರೆ ಹೊಸ ಅನುಭವಗಳು ಆಗಿ ಹಳತು ನಶಿಸುತ್ತದೆ, ನಿಮ್ಮ ಸ್ಪಂದನ ಕ್ರಿಯೆ ಮಾಯವಾಗುತ್ತದೆ. ಯಾವಾಗಲೂ ಸಂತೋಷದಿಂದಿರಿ, ನೋವು ನಲಿವುಗಳಿಂದ ಶಾಂತರಾಗಿರಿ. ನಿಮ್ಮ ಇಂದ್ರಿಯಗಳನ್ನು ಹತೋಟಿಯಲ್ಲಿರಿಸಿ, ಆಗ ನೀವು ಸಿದ್ಧಿ ಪಡೆಯಬಹುದು. ಆದರೆ ದೇವರ ಸಾಕ್ಷಾತ್ಕಾರವಾಗಲಾರದು. ನೀವು ನಿಸ್ವಾರ್ಥ ಸೇವೆ ಮಾಡಿ ಇತರರ ಒಳಿತಿಗೆ ಶ್ರಮಿಸಿದಾಗ ನೀವು ಪಡೆದ ಆಲಿಪ್ತತೆ ನಿಜವಾಗಿಯೂ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಒಯ್ಯುತ್ತದೆ. ಜೈ ಸಾಯಿರಾಮ್.